ಮದನಾರಿ ಪ್ರಿಯನಂದನ ಗಜಾನನ ಮಧುಪುರದೊಡೆಯ ಶುಭಾನನ ಮಧುಪುರದೊಡೆಯ ಶುಭಾನನ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಮದನಾರಿ ಪ್ರಿಯನಂದನ ಗಜಾನನ ಮಧುಪುರದೊಡೆಯ ಶುಭಾನನ ಮಧುಪುರದೊಡೆಯ ಶುಭಾನನ. ಮೂಡಪ್ಪ ಸೇವೆಯ ಸಂತಸ ಸಂಭ್ರಮ ನೋಡಲು ಕಾದಿದೆ ಭಕ್ತಗಣ. ಮೂಡಪ್ಪ ಸೇವೆಯ ಸಂತಸ ಸಂಭ್ರಮ ನೋಡಲು ಕಾದಿದೆ ಭಕ್ತಗಣ. ನಾಡನು ಬೆಳಗಿಸಿ ತೋರಣ ಕಟ್ಟಿ ಹಾಡುತ್ತ ನಲಿವೆವು ದಿನ ದಿನವೂ. ನಾಡನು ಬೆಳಗಿಸಿ ತೋರಣ ಕಟ್ಟಿ ಹಾಡುತ್ತ ನಲಿವೆವು ದಿನ ದಿನವೂ. ಪಾಶಾಂಕುಶಧಾರಕ ಹೇರಂಬ ಮೂಷಿಕ ವಾಹನ ವಿಘ್ನೇಶ್ವರ. ಪಾಶಾಂಕುಶಧಾರಕ ಹೇರಂಬ ಮೂಷಿಕ ವಾಹನ ವಿಘ್ನೇಶ್ವರ. ಕ್ಲೇಶಾಬ್ಧಿನಾಶ ಆದಿ ಪೂಜಿತ ವಾಸವ ವಂದಿತ ಕರುಣಾಕರ. ಕ್ಲೇಶಾಬ್ಧಿನಾಶ ಆದಿ ಪೂಜಿತ ವಾಸವ ವಂದಿತ ಕರುಣಾಕರ. ಮದನಾರಿ ಪ್ರಿಯನಂದನ ಗಜಾನನ ಮಧುಪುರದೊಡೆಯ ಶುಭಾನನ ಮಧುಪುರದೊಡೆಯ ಶುಭಾನನ. ಕಾಪಾಡು ಬೆನಕ ಕಷ್ಟಗಳ ಕಳೆದು ಆಪದ್ಬಾಂಧವ ವಿನಾಯಕ. ಕಾಪಾಡು ಬೆನಕ ಕಷ್ಟಗಳ ಕಳೆದು ಆಪದ್ಬಾಂಧವ ವಿನಾಯಕ. ಸರ್ಪವಿಭೂಷಣ ಸಿದ್ಧಿದಾಯಕ ಶೂರ್ಪಕರ್ಣ ಗಣನಾಯಕ. ಸರ್ಪವಿಭೂಷಣ ಸಿದ್ಧಿದಾಯಕ ಶೂರ್ಪಕರ್ಣ ಗಣನಾಯಕ. ಜಯ ಗಿರಿಜಾಸುತ ಮಧುಪುರವಾಸ ಜಯ ಶುಭದಾಯಕ ಓಂಕಾರ. ಜಯ ಗಿರಿಜಾಸುತ ಮಧುಪುರವಾಸ ಜಯ ಶುಭದಾಯಕ ಓಂಕಾರ. ಜಯ ಪಾತಕಹರ ಮಹಾಗಣಪತಿ ಜಯ ಗಜವದನ ಪಾಶಧರ. ಜಯ ಪಾತಕಹರ ಮಹಾಗಣಪತಿ ಜಯ ಗಜವದನ ಪಾಶಧರ. ಮದನಾರಿ ಪ್ರಿಯನಂದನ ಗಜಾನನ ಮಧುಪುರದೊಡೆಯ ಶುಭಾನನ, ಮಧುಪುರದೊಡೆಯ ಶುಭಾನನ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವಾ ತಲೆಬಾಗಿ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವಾ ತಲೆಬಾಗಿ. ಮದನಾರಿ ಪ್ರಿಯನಂದನ ಗಜಾನನ, ಮಧುಪುರದೊಡೆಯ ಶುಭಾನನ, ಮಧುಪುರದೊಡೆಯ ಶುಭಾನನ, ಮಧುಪುರದೊಡೆಯ ಶುಭಾನನ.